ವಿಡಿಯೋನಲ್ಲಿ ಶ್ರೀಮಂತ ಮತ್ತು ಬಡವನ ನಡುವೆ ಇರುವ ಡಿಫ್ರೆನ್ಸ್ನ ಹೇಳಲಿಲ್ಲ ನಾನು. ಅಂದರೆ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಥವಾ ನಿಮ್ಮ ನೀವು ಯಾವ ಥರ ಕಾಸ್ಟ್ಲಿ ವಸ್ತುಗಳನ್ನ ಇಟ್ಕೊಂಡಿದ್ದೀರಾ ಅಂತ. ಆದರೆ ಈ ವಿಡಿಯೋನಲ್ಲಿ ನಾನು ಪೋರ್ ಮೆಂಟಾಲಿಟಿ ಮತ್ತು ರಿಚ್ ಮೆಂಟಾಲಿಟಿ ನಡುವೆ ಇರುವ ಡಿಫ್ರೆನ್ಸ್ನ ಹೇಳಿದ್ದೀನಿ. ಆ ಆಲೋಚನೆ ಹಿಂದೆ ಇರುವ ಡಿಫ್ರೆನ್ಸ್ ಬಗ್ಗೆ ಮಾತಾಡಿದ್ದೀನಿ. ಅದು ನಿಮ್ಮ ಫ್ಯೂಚರ್ನಲ್ಲಿ ನಿಮ್ಮನ್ನು ರಿಚ್ ಅಥವಾ ಪೂರ್ ಕೂಡ ಮಾಡಬಹುದು. ವಿಡಿಯೋ ಮಾಡೋದಕ್ಕೆ ನಾನು Rich Dad Poor Dad, Seven Habits of Highly Effective People ಮತ್ತು ಫೋರ್ ಅವರ್ ವರ್ಕ್ ವೀಕ್ ಅನ್ನೋ ಬುಕ್ಗಳ ಸಹಾಯ ತೊಗೊಂಡಿದ್ದೀನಿ. ಪೋರ್ ಮತ್ತು ರಿಚ್ ಮೆಂಟಾಲಿಟಿ ನಡುವೆ ಇರುವ ಮೊದಲ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಅದು ಲಕ್ ಹಾಗೂ ಸ್ಮಾರ್ಟ್ ವರ್ಕ್. ಎಲ್ಲ ವಿಧಿನಪ್ಪ. ಆ ಮನೋಜ್ನ ನೋಡು, ಟೆಂತಲ್ಲಿ ಫಿಫ್ಟಿ ಪರ್ಸೆಂಟ್ ತೊಗೊಂಡು ಇವಾಗ ಲಕ್ಷಗಟ್ಟಲೆ ದುಡಿತಾ ಇದ್ದಾನೆ. ಎಲ್ಲಿ ತನಕ ಹಣೆಲೇನು ಬರ್ದಿರಲ್ವೋ ಅಲ್ಲಿ ತನಕ ನಮಗೇನೂ ಆಗೋದಿಲ್ಲ. ಈ ಥರ ಎಷ್ಟೊಂದು ಜನ ಹೊಡೆಯೋ ಡೈಲಾಗ್ಗಳನ್ನ ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ ಮತ್ತು ನಾವು ಹೇಳಿರ್ತೀವಿ ಕೂಡ. ಲೈಫಲ್ಲಿ ಏನೇನಾಗುತ್ತೋ ಅದನ್ನೆಲ್ಲ ನಾವು ಹಣೆ ಬರ ಅಂತ ಅಂದ್ಕೊಂಡ್ಬಿಡ್ತೀವಿ. ಇದು ಒಂದು ದೊಡ್ಡ ರೀಸನ್ ಪೋರ್ ಮೆಂಟಾಲಿಟಿ ಇರೋವಂಥ ಜನದ್ದು. ಯಾಕಂದ್ರೆ ನಾವು ಯಾವಾಗ ಹಣೆ ಬರ ಅಂತ ಹೇಳ್ತೀವೋ ಆವಾಗ ನಾವು ಯಾವುದೇ ಥರ ಆ್ಯಕ್ಷನ್ನ ತಗೊಳ್ಳೋದು. ಇದಕ್ಕೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನನ್ನ ಫ್ರೆಂಡ್ದು. ಅವನು ಯಾವಾಗಲೂ ಅಳ್ತಾ ಇರ್ತಾನೆ, ವಿಧಿ, ಹಣೆ ಬರ, ನನ್ನ ಕೈಗುಣ ಚೆನ್ನಾಗಿಲ್ಲ ಅಂತ ಅನ್ಕೊಂಡು. ಒಂದಿನ ಅವನಿಗೆ ನಾನು ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಬುಕ್ನ ತಗೋ ಅಂತ ಹೇಳಿದೆ. ಅವನು ಈ ಬುಕ್ನ ತಗೊಳಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ನಾನು ಅವನಿಗೆ ಫೋರ್ಸ್ ಮಾಡ್ಬಿಟ್ಟು ಆನ್ಲೈನಲ್ಲಿ ಈ ಬುಕ್ನ ಪರ್ಚೇಸ್ ಮಾಡೋದಕ್ಕೆ ಹೇಳಿದೆ. ಆಮೇಲೆ ಅವನು ಆ ಬುಕ್ನ ಓದಿದಾನೆ. ಓದ್ಬಿಟ್ಟಾದ್ಮೇಲೆ ನನ್ನ ನಾನು ಅವನ್ನ ಕೇಳಿದೆ, ಹೇಗಿದೆ ಈ ಬುಕ್ಕು ಅಂತ ಅಂದ್ಬಿಟ್ಟು. ಅದಕ್ಕೆ ಅವನು ಅವನ ಉತ್ತರ ಏನು ಗೊತ್ತಾ, ಈ ಬುಕ್ ಒಂಥರ ವಿಚಿತ್ರವಾಗಿದೆ, ಇದರಲ್ಲಿ ಶ್ರೀಮಂತರಾಗೋದು ಹೆಂಗೆ ಅಂತ ಎಲ್ಲೂ ಹೇಳ್ಕೊಟ್ಟಿಲ್ಲ. ಆಮೇಲೆ ನನ್ನ ಫ್ರೆಂಡ್ಸಿಂದ ಗೊತ್ತಾಯಿತು, ಅವನು ನನ್ನ ಹಿಂದೆ ಹೇಳ್ತಾ ಇದ್ದ ಈ ಬುಕ್ನ ಅವನು ಫೋರ್ಸ್ಫುಲ್ಲಿ ನನ್ನ ನನಗೆ ಕೊಡಿಸ್ಬಿಟ್ಟ, ಈ ಅದರಿಂದ ನಂದು ಇನ್ನೂರು ರೂಪಾಯಿ ಹಾಳಾಯಿತು ಅಂತ ಅಂದ್ಬಿಟ್ಟು. ನಾನು ಅವನ ಹತ್ರ ವಾಪಸ್ ಹೋಗ್ಬಿಟ್ಟು ಈ ಬುಕ್ಕು ನಮ್ಮ ರಿಲೇಟಿವ್ಸ್ಗೆ ಯಾರಿಗೋ ಬೇಕಾಗಿದೆ ಅಂತ ಅಂದ್ಬಿಟ್ಟು ವಾಪಸ್ ಇಸ್ಕೊಂಬಿಟ್ಟೆ. ಫ್ರೆಂಡ್ದು ಫೈನಾನ್ಷಿಯಲ್ ಸಿಚುಯೇಷನ್ನ ಅನಲೈಸ್ ಮಾಡಬೇಕು ಅಂತಂದರೆ ಅವನು ಇದುವರೆಗೂ ಈ ಥರ ಆ್ಯಕ್ಷನ್ ತೊಗೊಂಡಿರೋದು ಫೈನಾನ್ಷಿಯಲಿ ಒಂದೇ ಒಂದು ಸಲ, ಅದು ಮ್ಯೂಚುವಲ್ ಫಂಡ್ನ ತೊಗೊಳೋದಕ್ಕೋಸ್ಕರ. ಅದನ್ನು ಅವನು ಮೂರು ತಿಂಗಳು ಕಟ್ಬಿಟ್ಟು ಮಾರ್ಕೆಟ್ ಬಿದ್ದೋಯ್ತು ಅಂತ ಅಂದ್ಬಿಟ್ಟು ಸೆಲ್ ಮಾಡಿಬಿಟ್ಟ. ಅವನು ಇಡೀ ದಿನ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಕೊಂಡು ಫ್ರೆಂಡ್ಸ್ ಜೊತೆ ಹರಟೆ ಹೊಡ್ಕೊಂಡು ಹಣೆ ಬರ ಅಂತ ಅಂದ್ಬಿಟ್ಟು ಎಲ್ಲ ಬಿಟ್ಬಿಡ್ತಿದ್ದ. ಮತ್ತು ರಾತ್ರಿಗೆ ಆರಾಮಾಗಿ ಮಲ್ಕೊಂಡ್ಬಿಡ್ತಾ ಇದ್ದ. ಮತ್ತು ಇದೇ ಸೈಕಲ್ಲು ಡೈಲಿ ರಿಪೀಟ್ ಆಗ್ತಾ ಇರ್ತಾಯಿತ್ತು. ಮೇನ್ ಗೋಲು ಅವ್ನಿಗೆ ಆ ಬುಕ್ ಕೊಡಿಸೋ ಉದ್ದೇಶ ಇದ್ದಿದ್ದು ಈ ಅಸೆಟ್ಸ್ ಮತ್ತು ಲಯಬಿಲಿಟೀಸ್ ನಡುವೆ ಇರುವ ಡಿಫ್ರೆನ್ಸ್ನ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದು ತಿಳ್ಕೊಂಡಾದ್ಮೇಲೆ ನಾವಿಬ್ಬರು ಸೇರ್ ಸೇರಿಕೊಂಡು ಏನಾದರೂ ಒಂದು ಫೈನಾನ್ಷಿಯಲಿ ಒಂದು ಒಳ್ಳೆ ಕೆಲಸನ ಮಾಡ್ಬೋದಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಇದೇ ಥರ ನೀವು ಕೂಡ ಹಾರ್ಡ್ ವರ್ಕ್ ಮಾಡದೆ ಎಲ್ಲ ಲಕ್ಕು ಅಂತ ಅಂದ್ಕೊಂಡಿದ್ರೆ ನೀವು ಈ ವಿಡಿಯೋ ನೋಡೋ ಅಂಥ ಅವಶ್ಯಕತೆನೇ ಇಲ್ಲ. ನಾವು ಧೀರುಭಾಯಿ ಅಂಬಾನಿಯವ್ರ ವಿಷಯನ ನೋಡೋದಾದರೆ, ಅವ್ರ ಅವ್ರ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇದ್ದಿದ್ದು ಅವ್ರ ಹತ್ರ ಕೇವಲ ಮುನ್ನೂರು ರೂಪಾಯಿಗಳು. ಅವರೂ ಈ ಲಕ್ ಅಂತ ಅಂದ್ಕೊಂಡು ಕೂತಿರ್ಲಿಲ್ಲ. ಅವ್ರ ಹತ್ರ ಇದ್ದಿದ್ದು ರಿಚ್ ಮೆಂಟಾಲಿಟಿ ಮತ್ತು ನೆವರ್ ಕ್ವಿಟ್ ಆ್ಯಟಿಟ್ಯೂಡ್ ಇತ್ತು ಅವ್ರ ಹತ್ರ. ನಾವು ರಿಚ್ ಮೆಂಟಾಲಿಟಿ ಇರೋವಂಥ ವ್ಯಕ್ತಿಗಳನ್ನ ನೋಡೋದಾದರೆ ಅವರು ಒಂದು ತ್ರೀ ಸ್ಟೆಪ್ ಫಾರ್ಮ್ಯಾಟ್ ಮುಖಾಂತರ ತಮ್ಮ ಆ್ಯಕ್ಷನ್ಸ್ನ ತಗೊಳ್ತಾರೆ. ಏನಪ್ಪ ಅಂತಂದರೆ ಆ್ಯಕ್ಷನ್, ಮೆಷರ್ ಮತ್ತು ಲರ್ನ್. ರಿಚ್ ಮೆಂಟಾಲಿಟಿ ಇರೋರು ಫಸ್ಟು ನಮ್ಮ ತಮ್ಮ ಗೋಲ್ನ ಡಿಸೈಡ್ ಮಾಡ್ತಾರೆ, ಆಮೇಲೆ ಅದ್ರ ಮೇಲೆ ಆ್ಯಕ್ಷನ್ನ ತಗೊಳ್ತಾರೆ. ಅವರು ತಾವು ತಗೊಂಡಿರೋ ಆ್ಯಕ್ಷನ್ನ ಮೆಷರ್ ಮಾಡ್ತಾರೆ, ಆಮೇಲೆ ಅದರಿಂದ ಕಲಿತಾ ಇರ್ತಾರೆ. ಆಮೇಲೆ ಅದ್ರ ಪ್ರಕಾರ ತಮ್ಮ ನೆಕ್ಸ್ಟ್ ಆ್ಯಕ್ಷನ್ನ ಚೇಂಜ್ ಮಾಡಬೇಕು ಅಥವಾ ಅದನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಸ್ನೇಹಿತರೆ, ಈ ಆ್ಯಕ್ಷನ್, ಮೆಷರ್ ಮತ್ತು ಲರ್ನ್ ಲೂಪ್ ಇದೆಯಲ್ಲ, ಇದನ್ನು ನೀವು ಬೇಕಾದರೆ ಎಲ್ಲ ಥರ ಫೀಲ್ಡ್ಸ್ನಲ್ಲೂ ಅಪ್ಲೈ ಮಾಡ್ಕೋಬೋದು. ನೀವು ಸ್ಟಡೀಸ್ ಮಾಡ್ತಾ ಇದ್ದೀರಾ ಅಂದರೆ ಎಲ್ಲ ಓದಾದ್ಮೇಲೆ ಒಂದು ಟೆಸ್ಟ್ನ ತಗೊಂಡು ಅದರಲ್ಲಿ ನಿಮಗೆ ಯಾವುದು ಬಗ್ಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ವೋ ಅದ್ರ ಬಗ್ಗೆ ಮಾತ್ರ ಆ್ಯಕ್ಷನ್ ತಗೋಬೋದು. ಇದೇ ಥರ ನೀವು ಕುಕ್ಕಿಂಗ್ ಮಾಡ್ಬೇಕಾದ್ರೆ ಅಥವಾ ಯಾವ್ದಾದ್ರು ಸಾಫ್ಟ್ವೇರ್ ಡೆವಲಪ್ ಮಾಡ್ಬೇಕಾದ್ರೆ ಅಥವಾ ಮ್ಯೂಸಿಕ್ ಕಲಿಬೇಕಾದ್ರೆ, ಡ್ಯಾನ್ಸ್ ಕಲಿಬೇಕಾದ್ರೆ ನೀವು ಇದನ್ನು ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ನೀವು ಯಾವುದನ್ನ ಚೆನ್ನಾಗಿ ಲರ್ನ್ ಮಾಡ್ತಾ ಇರ್ತೀರಾ ಅದ್ರ ತಕ್ಕಂಗೆ ಆ್ಯಕ್ಷನ್ಸ್ನ ತಗೊಂಡು ಮೆಷರ್ ಮಾಡಿಕೊಂಡು ಆ್ಯಕ್ಷನ್ಸ್ ತಗೊಳ್ತಾ ಇರ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಸಿನರ್ಜೈಸ್ ಅಂತ ಅಂದ್ಬಿಟ್ಟು. ಈ ರಿಚ್ ಮೆಂಟಾಲಿಟಿ ಇರೋವಂಥ ಜನಕ್ಕೆ ಚೆನ್ನಾಗಿ ಗೊತ್ತಿದೆ ಎಲ್ಲ ಕೆಲಸನೂ ತಾವೊಬ್ಬರೇ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಈ ಗೀಸ್ ಪಕ್ಷಿ ಕೇಳಿದಿರಲ್ಲ, ಅದು ಯಾವಾಗಲೂ ಜೊತೆಗೇನೆ ಯಾಕೆ ಹಾರುತ್ತೆ ವಿ ಶೇಪ್ನಲ್ಲಿ ಅಂತ ಗೊತ್ತಿದೆಯಾ? ಯಾಕಂದರೆ ಅದು ಸಿಂಗಲ್ ಆಗಿ ಹಾರೋದಕ್ಕಿಂತ ಜೊತೆಯಾಗಿ ಹಾರಿದ್ರೆ ಆ ಥರ ವಿ ಶೇಪ್ನಲ್ಲಿ ಅದು ಸೆವೆಂಟಿ ಪರ್ಸೆಂಟ್ ತಮ್ಮ ತನ್ನ ದಾರಿನ ಇನ್ನೂ ಹೆಚ್ಚು ಕ್ರಮಿಸ್ಬೋದು ಅಂತ ಅಂದ್ಬಿಟ್ಟು. ಗೂಗಲ್ ಕೂಡ ಇದೇ ಸಿನರ್ಜಿಯಿಂದ ಕ್ರಿಯೇಟ್ ಆಗಿದೆ. ಇದರಲ್ಲಿ ಸರ್ಗೆ ಬೈನ್ ಮತ್ತು ಲ್ಯಾರಿ ಪೇಜ್ ಅವರು ತಮ್ಮ ಪಿ ಎಚ್ ಡಿ ಪ್ರಾಜೆಕ್ಟ್ನ ಜೊತೆ ಸೇರಿಸ್ಕೊಂಡು ವರ್ಲ್ಡ್ ನಂಬರ್ ಒನ್ ಆ್ಯಪ್ನ ಮಾಡಿದ್ರು. ನೀವು ಇದೇ ಥರ ಒಂದು ಸಿನರ್ಜಿನ ಕ್ರಿಯೇಟ್ ಮಾಡ್ಬೋದು ನಿಮ್ಮ ಫ್ರೆಂಡ್ಸ್ ಜೊತೆ. ಜೊತೆಗೆ ಸೇರಿಕೊಂಡು ನಿಮ್ಮ ಐಡಿಯಾಸ್ನ ಶೇರ್ ಮಾಡಿದಾಗ ಒಂದು ಯುನೀಕ್ ಐಡಿಯಾ ಹೊರಬರುತ್ತೆ. ಅದು ಮುಂಚೆ ನಿಮ್ಮಿಬ್ಬರು ಮೈಂಡಲ್ಲೂ ಕೂಡ ಇರಲ್ಲ ಅಂತ ಒಂದು ಐಡಿಯಾ ಹೊರಬರೋಕ್ಕೆ ಚಾನ್ಸಸ್ ಇರುತ್ತೆ. ಆಬ್ವಿಯಸ್ ಆಗಿ ನೀವು ಇದನ್ನು ಎಲ್ಲರ ಜೊತೆ ಮಾಡೋದಕ್ಕಾಗಲ್ಲ. ಈ ರಿಚ್ ಮೆಂಟಾಲಿಟಿ ಇರೋ ಅಂಥ ಜನ ಈ ಸಿನರ್ಜಿನ ಹುಡುಕ್ತಾ ಕೂತಿರ್ತಾರೆ. Next point, get out of rat race ಅಂತ ಅಂದ್ಬಿಟ್ಟು. ರಾಬರ್ಟ್ ಕಿಯೋಸಾಕಿ ಅವರು ತಮ್ಮ ಬುಕ್ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ನಲ್ಲಿ ಎಲ್ಲ ವ್ಯಕ್ತಿಗಳಲ್ಲೂ ಎರಡು ಎಮೋಷನ್ಸ್ ಇರುತ್ತೆ. ಅದೇನಪ್ಪ ಅಂತಂದರೆ ಭಯ ಮತ್ತು ಆಸೆ. ನೀವು ಯಾವಾಗ ಕೆಲಸ ಬೇಕು ಅಂತ ಅನ್ಕೋತೀರೋ ಆವಾಗ ನಿಮ್ಮಲ್ಲಿ ಭಯ ಅನ್ನೋ ಒಂದು ಎಮೋಷನ್ನು ಕ್ರಿಯೇಟ್ ಆಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿದೆ, ಕೆಲಸ ಇಲ್ಲ ಅಂತಂದರೆ ನೀವು ಜೀವನ ನಡೆಸೋದಕ್ಕಾಗಲ್ಲ, ಮತ್ತು ಜನ ನಿನ್ನ ನಿಮ್ಮನ್ನ ನೋಡಿ ನಗಾಡ್ತಾರೆ ಅಂತ ಅಂದ್ಬಿಟ್ಟು. ಅದೇ ಥರ ನಿಮಗೆ ಕೆಲಸದಲ್ಲಿ ಸಂಬಳ ಸಿಕ್ಕಿದಾಗ ನಿಮಗೆ ನಿಮ್ಮಲ್ಲಿ ಆಸೆ ಅನ್ನೋ ಒಂದು ಎಮೋಷನ್ ಕ್ರಿಯೇಟ್ ಆಗುತ್ತೆ. ಆವಾಗ ನೀವು ನಾನು ಮೊಬೈಲ್ ತೊಗೋಬೇಕು, ಶೂಸ್ ತೊಗೋಬೇಕು, ಕಾರ್ ತೊಗೋಬೇಕು, ಬೇರೆ ಬೇರೆ ವಸ್ತುಗಳನ್ನ ತೊಗೋಬೇಕು ಅಂತ ಅನ್ಕೊತೀರ. ನಂತರ ಇವೆರಡು ಎಮೋಷನ್ಸು ನಿಮ್ಮನ್ನ ಒಂದು ಎಮೋಷನ್ ಸ್ಟೇಟಲ್ಲೇ ಇಟ್ಬಿಟ್ಟು ಈ ರ್ಯಾಟ್ ರೇಸಲ್ಲೇ ಸಿಕ್ಕಾಕೊಳ್ಳೋ ಥರ ಮಾಡುತ್ತೆ. ನೀವು ಹೆದರ್ಕೊಂಡು ಬೆಳಗ್ಗೆ ಎದ್ದೇಳ್ತೀರಾ, ನಾನು ಕೆಲ್ಸಕ್ಕೆ ಹೋಗಬೇಕು ಟೈಮ್ ಸರಿಯಾಗಿ, ಇಲ್ಲ ಅಂತಂದರೆ ನಮ್ಮ ಬಾಸ್ ನಮ್ಮನ್ನ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು, ಹಾಗೆ ತಿಂಗಳ ಕೊನೆಯಲ್ಲಿ ನಿಮಗೆ ಸಂಬಳ ಸಿಕ್ಕಾಗ ಆಸೆ ಅನ್ನೋ ಎಮೋಷನ್ ಸೃಷ್ಟಿಯಾಗತ್ತೆ. ಆವಾಗ ನೀವು ತಿರ್ಗಾ ನಾನು ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಆಸೆಗೆ ಬೀಳ್ತೀರಾ. ಇದೇ ಥರ ಈ ಎಮೋಷನ್ಸು ಟೈಮ್ ಕಳೆದಂಗೆ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇರುತ್ತೆ. ಅಯ್ಯೋ ನನ್ನ ಕೆಲಸ ಹೋಗ್ಬಿಟ್ರೆ ಏನಪ್ಪ ಮಾಡೋದು, ಆಮೇಲೆ ನನ್ನ ನನಗೇನಾದ್ರು ಪ್ರಮೋಷನ್ ಸಿಕ್ಬಿಟ್ರೆ ಏನು ಮಾಡೋದು, ಅದು ಇದನ್ನೇ ಭಯ ಮತ್ತು ಆಸೆ ಅಂತ ಹೇಳೋದು. ರಾಬರ್ಟ್ ಕಿಯೋಸಾಕಿ ಅವರು ಈ ರೇಸನ್ನೇ ರ್ಯಾಟ್ ರೇಸ್ ಅಂತ ಹೇಳೋದು. ಪೋರ್ ಮೆಂಟಾಲಿಟಿಲಿ ಇರೋವಂಥ ಜನ ಅವ್ರಿಗೆ ಗೊತ್ತೇ ಆಗಿರೋದಿಲ್ಲ ಅವರು ಈ ಒಂದು ರ್ಯಾಟ್ ರೇಸ್ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಅದೇ ಥರ ಈ ರಿಚ್ ಮೆಂಟಾಲಿಟಿಲಿ ಇರೋವಂಥ ಜನ ತಾವು ರ್ಯಾಟ್ ರೇಸಲ್ಲಿ ಸಿಗಾಕೊಂಡಿದ್ರು ಕೂಡ ತಮ್ಮ ಎಮೋಷನ್ಸ್ನ ಅರ್ಥ ಮಾಡಿಕೊಂಡು ಅದ್ರ ಅದ್ರ ಬಗ್ಗೆ ಓದಿ ತಿಳಿದುಕೊಂಡು ಈ ರ್ಯಾಟ್ ರೇಸಿಂದ ಹೆಂಗೆ ಹೊರಗೆ ಬರೋದು ಅಂತ ಯೋಚನೆ ಮಾಡ್ತಾರೆ. ರಾಬರ್ಟ್ ಹೇಳ್ತಾರೆ, ಈ ರ್ಯಾಟ್ ರೇಸ್ನ ಅರ್ಥ ಮಾಡಿಸೋದಕ್ಕೆ ಅವ್ರ ರಿಚ್ ಡ್ಯಾಡು ರಾಬರ್ಟ್ ಮತ್ತು ರಾಬರ್ಟ್ ಫ್ರೆಂಡ್ನ ಒಂದು ಸ್ಟೋರಲ್ಲಿ ಕೆಲ್ಸಕ್ಕೆ ಇಟ್ಕೋತಾರೆ. ಕೆಲ್ಸಕ್ಕೆ ಇಟ್ಕೊಂಡು ಹೇಳ್ತಾರೆ, ಈ ಸ್ಟೋರ್ನಲ್ಲಿ ಕೆಲಸ ಮಾಡೋದಕ್ಕೆ ನಾನು ನಿಮಗೆ ಒನ್ ಅವರ್ಗೆ ಇಪ್ಪತ್ತೈದು ಸೆಂಟ್ಸ್ ಕೊಡ್ತೀನಿ, ಅವಾಗ ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ರಾಬರ್ಟ್ ಅವರು ತುಂಬ ಖುಷಿಯಾಗಿ ಇರ್ತಾರೆ. ಆಮೇಲೆ ಹೇಳ್ತಾರೆ, ಸರಿ ನಾನು ನಿನಗೆ ಒನ್ ಡಾಲರ್ ಕೊಡ್ತೀನಿ ಒನ್ ಅವರ್ಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅಂತ. ಆಗ ರಾಬರ್ಟ್ ಅವ್ರಿಗೆ ಇನ್ನೂ ಖುಷಿಯಾಗಿ ಅವರು ಏನೇನು ತಗೋಬೋದು ಅಂತೆಲ್ಲ ಯೋಚನೆಗಳು ಸ್ಟಾರ್ಟ್ ಆಗುತ್ತೆ ಅವ್ರ ಮೈಂಡ್. ಆಮೇಲೆ ಹೇಳ್ತಾರೆ, ಸರಿ ಇಲ್ಲ ಬಿಡು, ನಾನು ನಿನಗೆ ಎರಡು ಡಾಲರ್ ಕೊಡ್ತೀನಿ ಒನ್ ಅವರ್ಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆವಾಗ ರಾಬರ್ಟ್ ಅವರ ಎದೆ ಬ ಎದೆ ಬಡಿತ ಜಾಸ್ತಿ ಆಗಿ ಅವ್ರು ತಾ ಏನೇನು ಇಲ್ಲಿವರೆಗೂ ಮಿಸ್ ಮಾಡ್ಕೊಂಡಿದ್ರು ಆ ವಸ್ತುಗಳನ್ನೆಲ್ಲ ತಗೊಳ್ಳೋ ಅಂತ ಯೋಚನೆಗಳು ಹಾಕೊಂಡ್ಬಿಟ್ಟಿರ್ತಾರೆ. ಲೈಕ್ ಬೇಸ್ಬಾಲ್ ಬ್ಯಾಟು, ಸೈಕಲ್ಲು ಈ ಥರ. ಆಮೇಲೆ ರಾಬರ್ಟ್ ಅವರ ರಿಚ್ ಡ್ಯಾಡ್ ಹೇಳ್ತಾರೆ, ಸರಿ ಬಿಡಪ್ಪ ನಾನು ನಿನಗೆ ಐದು ಡಾಲರ್ ಕೊಡ್ತೀನಿ ಒಂದು ಅವರ್ಗೆ, ಅವಾಗ ಹೆಂಗೆ ಹೆಂಗೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆವಾಗ ರಾಬರ್ಟ್ ಅವ್ರಿಗೆ ಅರ್ಥ ಆಗುತ್ತೆ, ಇದು ಈ ಐದು ಡಾಲರು ದೊಡ್ಡ ದೊಡ್ಡ ಕೆಲಸ ಮಾಡೋ ಅಂಥ ವ್ಯಕ್ತಿಗಳಿಗೆ ಸಿಗ್ತಾ ಇಲ್ಲ, ನನಗೆ ಎಲ್ಲಿಂದ ಸಿಗುತ್ತೆ ಅಂತ ಅಂದ್ಬಿಟ್ಟು. ಅವರು ಆವಾಗ ತಮ್ಮಲ್ಲಿದ್ದಿದ್ದ ಎಮೋಷನ್ಸ್ ಎಲ್ಲ ಖಾಲಿ ಆಗೋಯ್ತು. ಸೊ ಈ ಕಾನ್ವರ್ಸೇಷನ್ ಆದಮೇಲೆ ರಾಬರ್ಟ್ ಅವ್ರ ರಿಚ್ ಡ್ಯಾಡ್ ಹೇಳ್ತಾರೆ, ಈಗ ನೀನು ಈ ಎರಡು ಎಮೋಷನ್ಸ್ನ ಏನು ಫೇಸ್ ಮಾಡ್ದೋ, ಈ ಎರಡು ಎಮೋಷನ್ಸ್ ಇಂದ ನೀನು ಹೊರಗೆ ಬರಲಿಲ್ಲ ಅಂತಂದ್ರೆ ಈ ರ್ಯಾಟ್ ರೇಸಲ್ಲಿ ನೀನು ಯಾವಾಗಲೂ ಸಿಕ್ಕಾಕೊಂಡಿರ್ತೀಯ ಅಂತ ಅಂದ್ಬಿಟ್ಟು. ಅಂದ್ರೆ ಯಾವಾಗ್ಲಾದ್ರೂ ನೀನು ಸ್ಯಾಲ್ರಿ ಕೆಲಸ ಮಾಡ್ಬೇಕಾದ್ರೆ ಬರೀ ಸ್ಯಾಲ್ರಿ ಕೆಲಸ ಮಾಡ್ಬೇಡ, ಅದರಲ್ಲಿರೋಂಥ ಬಿಸ್ನೆಸ್ನ ಅರ್ಥ ಮಾಡ್ಕೋ, ಅದರಿಂದ ಹೊಸ ಜನ್ ಐಡಿಯಾಸು ಜನ್ರೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದಾದ್ಮೇಲೆ ರಿಚ್ ಡ್ಯಾಡ್ ಅವರು ರಾಬರ್ಟ್ ಮತ್ತೆ ರಾಬರ್ಟ್ ಫ್ರೆಂಡ್ನ ಆ ಸ್ಟೋರ್ನಲ್ಲಿ ಏನು ಕೊಡದೆ ಕೆಲಸಕ್ಕೆ ಇಟ್ಕೊತಾರೆ.
ಕೆಲವು ದಿನಗಳು ಕಳೆದ್ಮೇಲೆ ರಾಬರ್ಟ್ ಮತ್ತು ರಾಬರ್ಟ್ ಫ್ರೆಂಡು ಅದೇ ಸ್ಟೋರ್ನಲ್ಲಿ ನೋಡ್ತಾರೆ, ಎಷ್ಟೊಂದು ಕಾಮಿಕ್ ಬುಕ್ಸು ಹಾಗೆ ಬಿದ್ದೆ ಮತ್ತೆ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡ್ತಾ ಇರ್ತಾರೆ. ಆಗ ರಾಬರ್ಟ್ ಅವರು ತಮ್ಮ ರಿಚ್ ಡ್ಯಾಡ್ಗೆ ಕೇಳ್ತಾರೆ, ಈ ಕಾಮಿಕ್ಸ್ ಬುಕ್ಕಿಂದ ಏನಾದರೂ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾರೆ, ಈ ಬುಕ್ಸ್ನ ನೀನು ಯೂಸ್ ಮಾಡ್ಕೋಬೋದು, ಆದರೆ ಸೆಲ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದರಿಂದ ರಾಬರ್ಟ್ ಮತ್ತು ರಾಬರ್ಟ್ ಫ್ರೆಂಡ್ಗೆ ಒಂದು ಐಡಿಯಾ ಜನ್ರೇಟ್ ಆಗಿಬಿಟ್ಟು ಆ ಬುಕ್ಸ್ನೆಲ್ಲ ಅವರು ತಮ್ಮ ಮನೇಲಿರೋ ಬೇಸ್ಮೆಂಟಲ್ಲಿ ಎರಡು ಅವರ್ಗೆ ಒಂದು ಹತ್ತು ಸೆಂಟ್ ಥರ ಮಕ್ಕಳು ಓದೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದರಿಂದ ಅವರು ವಾರಕ್ಕೊಂದು ಹತ್ತು ಡಾಲರು ದುಡಿಯೋದಕ್ಕೆ ಅವಕಾಶ ಆಗುತ್ತೆ ಮತ್ತು ರ್ಯಾಟ್ ರೇಸಿಂದ ಹೊರಗೆ ಬರೋಕ್ಕೆ ಫಸ್ಟ್ ಸ್ಟೆಪ್ ಆಗುತ್ತೆ. ಪಾಯಿಂಟ್ ಬಂದ್ಬಿಟ್ಟು ಶಾರ್ಪನ್ your ಸಾ, ಅಂದರೆ ಮಚ್ಚನ್ನ ಶಾರ್ಪ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನೀವೆಲ್ಲರೂ ಈ ಸ್ಟೋರಿ ಕೇಳಿರ್ಬೋದು. ಇಬ್ರಿಗೆ ಒಂದು ಮರನ ಕಡಿಯೋದಕ್ಕೆ ಹೇಳ್ತಾರೆ. ಅದರಲ್ಲಿ ಮೊದಲನೇ ವ್ಯಕ್ತಿ ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾನೆ ಮರ ಕಡಿಯೋದಕ್ಕೆ. ಎರಡನೇ ವ್ಯಕ್ತಿ ಕೇಳ್ತಾನೆ, ನೀನು ನಿನ್ನ ಮಚ್ಚನ್ನ ಶಾರ್ಪ್ ಮಾಡ್ಕೊಂಡ ಅಂತ ಅಂದ್ಬಿಟ್ಟು. ಅದಕ್ಕೆ ಅವಾಗ ಅವನು ಹೇಳ್ತಾನೆ, ನಿನ್ಗೇನು ತಲೆ ಕೆಟ್ಟಿದ್ಯಾ, ನಾನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದನ್ನು ಹೊಡೆದಾಕ್ಬಿಟ್ಟು ಬರ್ತೀನಿ. ಆದರೆ ಆ ಎರಡನೇ ವ್ಯಕ್ತಿ ಫಸ್ಟ್ ಎರಡು ಅವರ್ನ ಬರೀ ಮಚ್ಚು ಶಾರ್ಪ್ ಮಾಡೋದ್ರಲ್ಲೇ ಕಳೆದಾಕ್ತಾನೆ. ಮತ್ತು ಆ ಮೊದಲನೇ ವ್ಯಕ್ತಿಗಿಂತ ಬೇಗ ಆ ಮರನ ಕಡಿದು ಬಿಸಾಕ್ತಾನೆ. ಇದಕ್ಕೆ ಎಲ್ಲರೂ ಆಬ್ವಿಯಸ್ ಆಗಿ ಹೇಳೋದು, ಹೌದು ಆಬ್ವಿಯಸ್ ಆಗಿ ಶಾರ್ಪ್ ಮಾಡ್ಕೋಬೇಕಾಗಿತ್ತು ಮಚ್ಚನ ಅಂತ ಅಂದ್ಬಿಟ್ಟು. ಆದರೆ ಇದ್ರಲ್ಲಿ ತಿಳ್ಕೊಂಡು ಬೇಕಾಗಿರೋವಂಥ ವಿಷಯ ಏನಪ್ಪ ಅಂತಂದರೆ, ನಾವು ಕೂಡ ಇದೇ ತಪ್ಪನ್ನ ಮಾಡ್ತೀವಿ. ನಮಗೆ ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಇರಲ್ಲ, ಡಯಟ್ ಮಾಡೋದಕ್ಕೆ ಟೈಮ್ ಇರಲ್ಲ, ಮೆಡಿಟೇಷನ್ ಮಾಡೋದಕ್ಕೆ ಟೈಮ್ ಇರಲ್ಲ, ಹಾಗೆ ಹೊಸ ಥಿಂಗ್ಸ್ನ ಕಲಿಯೋದಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತೀವಿ. ಹಾಗೆ ನಮ್ಮ ಮಚ್ಚನ್ನ ನಾವು ಶಾರ್ಪೇ ಮಾಡ್ಕೊಳ್ಳೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಾಲ್ಕು ಥಿಂಗ್ನ ಕಲ್ತ್ಕೊಂಡ್ವಿ. ಫಸ್ಟ್ ಬಂದ್ಬಿಟ್ಟು ಲಕ್ ಮತ್ತು ಸ್ಮಾರ್ಟ್ ವರ್ಕ್. ನೀವು ನಿಮ್ಮ ಲೈಫಲ್ಲಿ ಏನಾದರೂ ಸಾಧಿಸ್ಬೇಕು ಅಂತಂದರೆ ಮೊದಲು ಹಾರ್ಡ್ ವರ್ಕ್ ಮೇಲೆ ಗಮನ ಕೊಡಿ, ಎಲ್ಲದನ್ನು ಲಕ್ಗೆ ಬಿಡಬೇಡಿ. ಯಾಕಂದರೆ ನೀವು ಎಲ್ಲದನ್ನು ಲಕ್ಗೆ ಬಿಟ್ಟಾಗ ನಿಮ್ಮ ಬ್ರೈನು ಅದಕ್ಕೆ ಹೊಂದ್ಕೊಂಡ್ಬಿಡುತ್ತೆ ಮತ್ತು ಯಾವುದೇ ಆ ಥರ ಆ್ಯಕ್ಷನ್ ತಗೊಳ್ಳೋದಕ್ಕೆ ಇಷ್ಟಪಡೋದು. ಎರಡನೇ ಪಾಯಿಂಟು ಬಂದು ಸಿನರ್ಜಿ. ನೀವು ಯಾವಾಗಲೂ ಹೊಸ ಆಪರ್ಚುನಿಟೀಸ್ಗೆ ಹುಡುಕ್ತಾ ಇರಬೇಕು. ಬೇರೆಯವ್ರ ಜೊತೆ ಸೇರಿಕೊಂಡು ಏನು ಹೊಸದು ಮಾಡ್ಬೋದು ಅಂತ ಯಾವಾಗಲೂ ಹುಡುಕ್ತಾ ಇರಬೇಕು. ಆದರೆ ನೀವು ಎಲ್ಲರ ಜೊತೆ ಇದನ್ನು ಮಾಡೋದಕ್ಕಾಗಲ್ಲ. ಆದರೆ ನಿಮ್ಮ ಮೈಂಡು ಈ ಸಿನರ್ಜಿ ಅನ್ನೋದಕ್ಕೆ ಓಪನ್ ಆಗಿರುತ್ತೆ. Point get out of rat race. ಇದರಲ್ಲಿ ನಾವೇನು ಕಲ್ತಿದ್ದು ಅಂತಂದರೆ, ನಾವು ಯಾವಾಗಲೂ ಪೇ ಚೆಕ್ಗೋಸ್ಕರ ಕೆಲಸ ಮಾಡ್ತಾ ಇರಬಾರ್ದು. ನಾವು ಫೈನಾನ್ಷಿಯಲ್ ಲಿಟ್ರಸಿ ಅನ್ನೋದನ್ನು ಕಲ್ತ್ಕೊಂಡು ನಾವು ರ್ಯಾಟ್ ರೇಸಿಂದ ಹೊರಗೆ ಬರಬೇಕು. ಮತ್ತು ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಶಾರ್ಪನ್ your ಸಾ. ನಾವು ನಮ್ಮ ಸ್ಕಿಲ್ಸ್ನ ಯಾವಾಗಲೂ ಅಪ್ಗ್ರೇಡ್ ಮಾಡ್ಕೋತಾ ಇರಬೇಕು. ಯಾಕಂದರೆ ನಮ್ಮ ಎಜುಕೇಷನ್ ಯಾವಾಗಲೂ ಸ್ಟಾಪ್ ಆಗಲ್ಲ. ಯಾಕಂದರೆ ಈ ವರ್ಲ್ಡಲ್ಲಿ ಕಾಂಪಿಟೇಷನ್ ಅನ್ನೋದು ತುಂಬ ಜಾಸ್ತಿ ಇದೆ. ಹಾಗಾಗಿ ನಾವು ನಮ್ಮ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ.
ಸೊ ಸ್ನೇಹಿತರೆ, ತಿಳ್ಕೊಂಡ್ರಲ್ವಾ ಶ್ರೀಮಂತ ಹಾಗೂ ಬಡವನ ನಡುವೆ ಇರುವ ಡಿಫ್ರೆನ್ಸನ್ನು? ನೀವು ಶ್ರೀಮಂತರಾಗಿರಬೇಕು ಅಂತಂದರೆ ಈ ನಾಲ್ಕು ಪಾಯಿಂಟ್ಸ್ನ ಖಂಡಿತವಾಗಿ ಫಾಲೋ ಮಾಡಿ, ನಿಮಗೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.